ಅಲ್ಲೆಲ್ಲ ನಾವು ಬೀದಿ ಬದಿ ವ್ಯಾಪಾರಸ್ಥರ ಒಂದು ತೆರವುಗೊಳಿಸುವಂತಹ ಕಾರ್ಯಾಚರಣೆಯನ್ನು ನಾವು ಮಾಡ್ತೇವೆ. ನಾನು ಇವತ್ತು ಹೆಲ್ತ್ ಮತ್ತು ನಮ್ಮ ರೆವೆನ್ಯೂ ಸೆಕ್ಷನ್ನ ಮತ್ತು ಜಾಯಿಂಟ್ ಕಮಿಷನರು ಕೂಡ ನಮ್ಮೊಂದಿಗಿದ್ದಾರೆ. ಭಾಳಷ್ಟು ಇವತ್ತು ದಿನನಿತ್ಯ ಪೇಪರಲ್ಲಿ ಬರ್ತಾ ಇದೆ, ಅಂದರೆ ಪಾದಚಾರಿಗಳಿಗೆಲ್ಲ ನಡ್ಕೊಂಡು ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಬೀದಿ ಬದಿ ವ್ಯಾಪಾರಸ್ಥರು ಫುಟ್ಪಾತಲ್ಲಿ ವ್ಯಾಪಾರ ಮಾಡಿ, ನಾವು ಮಾಡಿದಂಥ ಫುಟ್ಪಾತನ್ನು ಆಕ್ರಮಣ ಮಾಡಿ ಜನರಿಗೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ಅಂತಹ ಒಂದು ಎಲ್ಲೆಲ್ಲ ಮೇಯ್ನ್ ಏನು ಜಾಗ ಇದೆ ಅಲ್ಲೆಲ್ಲ ತೆರವುಗೊಳಿಸುವಂಥದ್ದು ನಾವು ಮಾಡ್ತೇವೆ. ಮತ್ತು ಈಗಾಗಲೇ ಫಾಸ್ಟ್ ಫುಡ್ಡಿನ ಬಗ್ಗೆ ಕೂಡ ಭಾಳಷ್ಟು ಕಂಪ್ಲೇಂಟ್ ಇದೆ ಜನರ ಆರೋಗ್ಯದ ದೃಷ್ಟಿಯಿಂದ. ಮತ್ತು ಅಲ್ಲಿ ಸ್ವಚ್ಛತೆ ಇಲ್ಲ, ಮತ್ತು ಅಲ್ಲಿ ಬಳಸುವಂತಹ ಏನು ಖಾದ್ಯ ತೈಲ ಇರ್ಬೋದು, ಅದು ಕೂಡ ಸರಿಯಾಗಿಲ್ಲ. ಹಾಗಾಗಿ ಜನರ ಒಂದು ಆರೋಗ್ಯಕ್ಕೆ ದುಷ್ಪರಿಣಾಮ ಬೀರುವಂತಹ ನಿಟ್ಟಿನಲ್ಲಿ ಬಹಳ ಮಾರಕವಾಗಿ ಆ ಒಂದು ಆಹಾರ ಪದಾರ್ಥ ಇದೆ ಎಂಬುದಾಗಿ ಕೂಡ ಭಾಳಷ್ಟು ಕಂಪ್ಲೇಂಟ್ ಬರ್ತಾ ಇದೆ. ಅದಕ್ಕೆ ಕೂಡ ನಮ್ಮ ಆರೋಗ್ಯಾಧಿಕಾರಿಯ ಮುಖಾಂತರ ನಾವು ರೈಡ್ ಮಾಡಿ ಅದನ್ನು ಕೂಡ ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ. ಈಗಾಗಲೇ ನಮ್ಮ ಇಡೀ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಒಂದು ಸರ್ವೆ ಮಾಡಲಿಕ್ಕೆ ನಾನು ಕಳೆದ ಮೀಟಿಂಗಲ್ಲಿ ಕೂಡ ನಮ್ಮ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಹೇಳಿದ್ದೇನೆ. ಪ್ರತಿಯೊಂದು ವಾರ್ಡಲ್ಲಿ ಕೂಡ ಸರ್ವೆ ಮಾಡಿ ಎಲ್ಲಿ ಈ ಒಂದು ಬೀದಿ ಬದಿ ವ್ಯಾಪಾರಸ್ಥರಿಗೆ ಸರಕಾರಿ ಜಾಗದಲ್ಲಿ ಜನರಿಗೆ ಸಮಸ್ಯೆ ಆಗದೆ ಸರಕಾರಿ ಜಾಗದಲ್ಲಿ ಅವರಿಗೆ ಎಲ್ಲಿ ಎಲ್ಲ ಅವಕಾಶ ಕಲ್ಪಿಸಿಕೊಡ್ಬೋದು ಅದರ ಬಗ್ಗೆ ಕೂಡ ಒಂದು ಸರ್ವೆ ಮಾಡಲಿಕ್ಕೆ ಹೇಳಿದ್ದೇನೆ. ನಾವು ವೆಂಡಿಂಗ್ ಝೋನ್ನ ಮುಖಾಂತರ ಅವರಿಗೆ ಆ ಜಾಗವನ್ನು ಗುರುತಿಸಿಕೊಟ್ಟು ಅಲ್ಲಿ ಅವರು ಏನು ಶಿಫ್ಟ್ ಆಗದಿದ್ದರೆ ಮತ್ತೆ ಭಾರಿ ಕಾನೂನಿನ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳುವುದರ ಮುಖಾಂತರ ತೆರವುಗೊಳಿಸುವಂಥ ಕೆಲಸವನ್ನು ಮಹಾನಗರ ಪಾಲಿಕೆಯ ಮುಖಾಂತರ ನಾವು ಮಾಡ್ತೇವೆ.
ಪ್ಲಾಸ್ಟಿಕ್ ಮತ್ತು ಫ್ಲೆಕ್ಸ್ ಎಲೆಕ್ಷನ್ ಬೆಂಗಳೂರಿನ ನಗರದಲ್ಲೇ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗಿದೆ, ಮಂಗಳೂರಿನಲ್ಲಿ ಯಾಕೆ ಸಾಧ್ಯ ಇಲ್ಲ?
ಈಗ ಪ್ಲಾಸ್ಟಿಕ್ ಫ್ಲೆಕ್ಸ್ ಹೌದು.
ಫ್ಲೆಕ್ಸ್ ಅಂಗಡಿಗಳು ಫ್ಲೆಕ್ಸ್ ಹೌದು, ಪ್ಲಾಸ್ಟಿಕ್ ಅಂಗಡಿಗಳು ಪ್ಲಾಸ್ಟಿಕ್ ಮಾರಾಟ ಇದು ಇನ್ನೂ ನಿಂತಿಲ್ಲ. ಫ್ಲೆಕ್ಸ್ ಅಂತೂ
ಕೆಲವು ಸಂದರ್ಭದಲ್ಲಿ ಧಾರ್ಮಿಕ ವಿಚಾರವನ್ನು ಮುಂದಿಟ್ಟುಕೊಂಡು ಫ್ಲೆಕ್ಸ್ ಹಾಕ್ತಾರೆ, ರಾಜಕೀಯ ನಾಯಕರ ಏನು ಫ್ಲೆಕ್ಸ್ ಹಾಕ್ತಾರೆ. ಹಾಗಾಗಿ ನಾನು ಎಲ್ಲರಲ್ಲಿ ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ಫ್ಲೆಕ್ಸು ಒಂದನೇದಾಗಿ ಹಾಕಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಅವರು ಹೋರ್ಡಿಂಗ್ಸ್ ಬೋರ್ಡಲ್ಲಿಯೇ ಅವರು ಆ ಒಂದು ಯಾರಿಗೂ ಕೂಡ ಸ್ವಾಗತ ಕೋರುವಂತಹ ಫ್ಲೆಕ್ಸ್ ಹಾಕೋದಿದ್ರೆ ಹೋರ್ಡಿಂಗ್ಸ್ ಬೋರ್ಡಲ್ಲಿ ಹಾಕಬೇಕು. ಆದರೆ ಕೆಲವೊಂದು ಕಡೆ ಹಾಕ್ತಾ ಇದ್ದಾರೆ. ರಾಜಕೀಯವಾಗಿ ಕೂಡ ನಾವೊಂದು ರಾಜಕೀಯ ಪಾರ್ಟಿಯಲ್ಲಿ ಇರುವುದರಿಂದಾಗಿ ಒಂದಷ್ಟು ಸಮಸ್ಯೆಯು ಕೂಡ ಆಗ್ತಾ ಇದೆ. ಹಾಗಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಸಾರ್ವಜನಿಕರಿಗೆ ತೊಂದರೆಯಾಗದಂತಹ ಜಾಗದಲ್ಲಿ ಏನಾದರೂ ಕಾರ್ಪೊರೇಷನ್ ಕಡೆಯಿಂದ ಕೂಡ ಪರ್ಮಿಷನ್ ತಗೊಂಡು ಫ್ಲೆಕ್ಸ್ ಹಾಕಿದರೆ ಉತ್ತಮ ಅಂತ ಹೇಳ್ತಾ ಇದ್ದೆ.
ಅಲ್ಲ, ಹೋರ್ಡಿಂಗ್ಸ್ ನೀವು ಮಹಾನಗರ ಪಾಲಿಕೆಯಿಂದ ಜಾಸ್ತಿ ಮಾಡಿಸಿದ್ರೆ ಅಂಥದ್ದೊಂದು ಇಲ್ಲದೆ ಇನ್ಕಮ್ ಆಗುತ್ತೆ ಮಹಾನಗರ ಪಾಲಿಕೆ.
ಅದೀಗ ಸಾರ್ವಜನಿಕ ಜಾಗ ಅಂದರೆ ಸರ್ಕಾರಿ ಜಾಗದಲ್ಲಿ ಸರ್ವೆ ಮಾಡಲಿಕ್ಕೆ ಕೂಡ ಹೇಳಿದ್ದೇನೆ ನಾನು. ಆ ಒಂದು ಕಂದಾಯ ಇಲಾಖೆಗೆ ಸರ್ವೆ ಮಾಡಲಿಕ್ಕೆ ಹೇಳಿದ್ದೇನೆ. ಎಲ್ಲೆಲ್ಲ ಏನು ಸರ್ಕಾರಿ ಜಾಗ ಇದೆ ಅಲ್ಲಿ ಆ ಜಾಗದ್ದು ನಾವು ಟೆಂಡರ್ ಮುಖಾಂತರ, ನೇರವಾಗಿ ನಮಗೆ ಕೊಡಲಿಕ್ಕೆ ಆಗೋದಿಲ್ಲ, ಆ ಒಂದು ಜಾಗದ್ದು ಟೆಂಡರ್ ಮಾಡಿ ಟೆಂಡರ್ ಮುಖಾಂತರ ಜಾಹೀರಾತು ಫಲಕ ಹಾಕಲಿಕ್ಕೆ ಕೂಡ ಅವಕಾಶವನ್ನು ಕಲ್ಪಿಸಿ ಕೊಡ್ತೇವೆ ನಾವು.